ಸೊ ಇವತ್ತಿನ ವಿಡಿಯೋ ಬಂದು ಮಕ್ಕಳಿಗೆ the most favourite recipe ಏನಪ್ಪ ಅಂದರೆ ಜೆಲ್ಲೀಸ್. ಕೇವಲ ಮಕ್ಕಳಿಗೆ ಇಷ್ಟ ಆಗಬೇಕು ಅಂತ ಏನೂ ಇಲ್ಲ, ದೊಡ್ಡವರಿಗೂ ಕೂಡ ಇಷ್ಟ, ಹಾಗೆ ನನಗೂ ಕೂಡ ಇಷ್ಟ. ಕೇವಲ 45 ರೂಪಾಯಿಗೆ 100ರಿಂದ 150 ಜೆಲ್ಲೀಸ್ನ ಮಾಡ್ಬೋದು ಮನೇಲಿ. ಇದನ್ನು ನಾವು ಹೊರಗಡೆಯಿಂದ ತಂದು ಕೊಡ್ತೀವಿ ಜೆಲ್ಲೀಸ್ನ. ಅಂದರೆ 100ರಿಂದ 150 ಜೆಲ್ಲೀಸ್ಗೆ 1,500 ಮೇಲೆ ಆಗುತ್ತೆ, ಅದು ಒಳ್ಳೆ ಕ್ವಾಲಿಟಿದಾದರೆ. ಆದರೆ ಮನೇಲಿ ಮಾಡಿಕೊಳ್ಳೋದ್ರಿಂದ ಯಾವ ಕ್ವಾಲಿಟಿಯಿಂದ ಕೊಡ್ತಿರೋದು ಜೆಲ್ಲೀಸ್ನ ಅಂತ ನಮಗೆ ಗೊತ್ತಿರುತ್ತೆ. ಮತ್ತು ಆ ಜೆಲ್ಲೀಸ್ ಮಾಡಿಟ್ಟು ಎಷ್ಟು ತಿಂಗಳಿಗೆ ಇರುತ್ತೋ ಏನೋ, ಅಷ್ಟು ಚಿಕ್ಕ ಚಿಕ್ಕ ಪ್ಯಾಕೆಟ್ಸ್ ನಾವು ಯಾರೂ ತೆಗೆದು ಕೂಡ ಓದೋದು ಇಲ್ಲ, ಹಾಗೆ ನೋಡೋದು ಇಲ್ಲ. ಅದೇ ಫ್ರೆಶ್ ಆಗಿ ಮನೆಯಲ್ಲೇ ಬೇಕಾದಷ್ಟು ಮಾಡಿಕೊಟ್ರೆ ಒಳ್ಳೆಯದಲ್ವಾ. ತುಂಬಾ ಈಸಿ ಆ್ಯಂಡ್ ಕ್ವಿಕ್, ಮತ್ತು ಯಾವುದೇ ರೀತಿಯಾದಂತಹ ಕೆಮಿಕಲ್ಸ್ ಇಲ್ಲವೇ ಇಲ್ಲ ಈ ರೆಸಿಪಿನಲ್ಲಿ. ಈ ಜೆಲ್ಲೀಸ್ನ ಮಾಡ್ಕೊಳ್ಳೋದಕ್ಕೆ ಫ್ರಿಡ್ಜ್ ಕೂಡ ಬೇಕಾಗಿಲ್ಲ, ನಾವೇ ಅಂತಲ್ಲ ಮಕ್ಕಳು ಸಹ ಮಾಡ್ಬೋದು. ಯಾವುದೇ ಆದಂಥ ಕಷ್ಟದ ರೆಸಿಪಿ ಅಲ್ಲವೇ ಅಲ್ಲ. ರೆಸಿಪಿ ನೋಡೋಕ್ಕೂ ಮುನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೀವು ನಮ್ಮ ಚಾನಲ್ಸ್ನಲ್ಲಿರೋ ಎಲ್ಲ ವೀಡಿಯೋನೂ ಒಮ್ಮೆ ನೋಡಿ, ಲೈಕ್ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ತಡ ಮಾಡದೆ ವಿಡಿಯೋ ನೋಡೋಣ ಬನ್ನಿ. ಈಗ ನಾನು jelly ಮಾಡೋದಕ್ಕೆ ಒಂದು ಬೌಲ್ ತೊಗೊಂಡಿದ್ದೀನಿ. ಪೈನಾಪಲ್ ಫ್ಲೇವರ್ದು ನಾನು ಇಲ್ಲಿ ಇನ್ಸ್ಟೆಂಟ್ jelly ಕಿಟ್ ತೊಗೊಂಡಿದ್ದೀನಿ. ಇದು ಕೇವಲ 45 ರೂಪಾಯಿ ಅಷ್ಟೇ. ನೀವು ಯಾವ ಕಂಪ್ನಿ ಬೇಕಾದರೂ ತೊಗೋಬೋದು. ಈ ಪೌಡರ್ನ ಯೂಸ್ ಮಾಡಿಕೊಂಡು ಯಾವ ರೀತಿ jelly ಮಾಡೋದು ಅಂತ ಅವರೇ ಸೈಡ್ನಲ್ಲಿ ಇನ್ಸ್ಟ್ರಕ್ಷನ್ ಕೊಟ್ಟಿರ್ತಾರೆ, ನಾವು ಅದನ್ನು ಫಾಲೋ ಮಾಡಿದ್ರೆ ಸಾಕು. ನೋಡಿ, ಇವಾಗ ನಾನು ಪ್ಯಾಕೆಟ್ ಓಪನ್ ಮಾಡ್ತಾಯಿದ್ದೀನಿ. ಇವಾಗ ಈ ಪ್ಯಾಕೆಟ್ ಒಳಗಡೆ ಎರಡು ಚಿಕ್ಕ ಚಿಕ್ಕದು ಪ್ಯಾಕೆಟ್ಗಳಿದೆ. ಇವಾಗ ಇದನ್ನು ಬಳಸ್ಕೊಂಡು ಹೇಗೆ jelly ಮಾಡೋದು ಅಂತ ನೋಡೋಣ. ಒಂದು ಬೌಲ್ನಲ್ಲಿ ಆ ಪುಡಿನ ಪೂರ್ತಿ ಹಾಕ್ಕೊತಾ ಇದ್ದೀನಿ. ಒಂದು ವೇಳೆ ಪೂರ್ತಿ ನಿಮಗೆ ಮಾಡ್ಕೊಳ್ಳೋದು ಬೇಡ ಅಂದರೆ ನಿಮಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳಿ. ಮತ್ತು ಸಣ್ಣ ಪ್ಯಾಕೆಟ್ನಲ್ಲಿ ಇರುವಂಥದ್ದನ್ನು ಕೂಡ ಹಾಕಿಕೊಂಡು ಈ ಎರಡನ್ನೂ ಕೂಡ ನೀಟಾಗಿ ಮಿಕ್ಸ್ ಆಗೋ ರೀತಿಲಿ ಮಾಡ್ಕೊತಾ ಇದ್ದೀನಿ. ಈ ಪ್ಯಾಕೆಟ್ ಎಲ್ಲಿ ಸಿಗುತ್ತೆ ಅಂತ ಗೊತ್ತಾಗಿಲ್ಲ ಅಂದರೆ ದೊಡ್ಡ ದೊಡ್ಡ ದಿನಸಿ ಅಂಗಡಿನಲ್ಲೂ ಸಿಗುತ್ತೆ, ಮತ್ತು ಬಿಗ್ ಬಜಾರ್ನಲ್ಲಿ, ಮೋರ್ನಲ್ಲಿ ಎಲ್ಲ ಕಡೆ ಸಿಗುತ್ತೆ. ಒಂದು ಪಕ್ಷ ಸಿಕ್ಕಿಲ್ಲ ಅಂದರೆ ನೀವು ಆನ್ಲೈನಲ್ಲೂ ಕೂಡ ಪರ್ಚೇಸ್ ಮಾಡ್ಬೋದು. ನೀವು ಆನ್ಲೈನಲ್ಲಿ ತೊಗೊಂಡ್ರೆ ಒಳ್ಳೆಯದು, ಆಫರ್ನಲ್ಲಿ ಇನ್ನೂ ಕಮ್ಮಿಗೆ ಸಿಗುತ್ತೆ. ಸೊ ಆಫರ್ ಇದ್ದಾಗ ನೋಡಿ ಆರ್ಡರ್ ಮಾಡ್ಕೊಳ್ಳಿ. ನಾನು ಪ್ಯಾಕೆಟ್ನಲ್ಲಿರೋದನ್ನೆಲ್ಲ ಎರಡು ಮಿಕ್ಸ್ ಮಾಡ್ಕೊಂಬಿಟ್ಟು ಈ ರೀತಿ ಚೆನ್ನಾಗಿ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ಇದನ್ನು ಮಿಕ್ಸ್ ಮಾಡ್ಕೊಂಡ್ಮೇಲೆ ಚೆನ್ನಾಗಿ ಕುದಿಸಿರುವ ಬಿಸಿ ನೀರನ್ನು, ಅಂದರೆ 400 ml ಬಿಸಿ ನೀರನ್ನು ಹಾಕ್ಕೊತಾ ಇದ್ದೀನಿ. ಆ ಪ್ಯಾಕೆಟ್ ಮೇಲೆ ಬರೆದಿತ್ತು ಎಷ್ಟು ನೀರನ್ನು ಹಾಕೋಬೇಕು ಅಂತ, ಅದ್ರ ಮೇಲೆ 400 ml ಬಿಸಿ ನೀರನ್ನು ಹಾಕೋಬೇಕು ಅಂತ ಬರೆದಿತ್ತು. ಈಗ ನಾನು ಅದನ್ನು ನೀರನ್ನು ಹಾಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಆ ಪ್ಯಾಕೆಟ್ನಲ್ಲಿ ಎಷ್ಟು ಹಾಕೋಬೇಕು ಅಂತ ಬರೆದಿರ್ತಾರೋ ಅಷ್ಟೇ ಹಾಕೋಬೇಕು, ಇಲ್ಲ ಅಂದರೆ jelly ಸೆಟ್ ಆಗೋದಿಲ್ಲ, ಸುಮ್ಮನೆ ಹಾಗೆ ನೀರು ನೀರು ಥರ ಇರುತ್ತೆ. ಅದರಲ್ಲಿ ಏನು ಇನ್ಸ್ಟ್ರಕ್ಷನ್ ಕೊಟ್ಟಿರ್ತಾರೋ ಅದನ್ನು ನಾವು ಫಾಲೋ ಮಾಡಬೇಕು. ಒಂದೆರಡು ನಿಮಿಷ ಈ ರೀತಿ ತಿರುಗಿಸ್ಕೊಂಡ್ರೆ ಸಾಕು, ಆ ಪುಡಿಯೆಲ್ಲ ಈ ಬಿಸಿ ನೀರಿನಲ್ಲಿ ಕರಗೋಗುತ್ತೆ. ಒಂದು ವೇಳೆ ಜೆಲ್ಲೀಸ್ನ ಮಕ್ಕಳಿಗೆ ಕೊಡ್ಬೋದಾ ಅಂತ ಯೋಚನೆ ಮಾಡ್ತಾ ಇದ್ದರೆ ವಿಡಿಯೋ ಕೊನೆಯಲ್ಲಿ ಹೇಳಿದ್ದೀನಿ, ಅದಕ್ಕೆ ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಇದು ಇನ್ನು ತಣ್ಣಗಾದರೆ ಅದೇ ಸೆಟ್ಟಾಗೋಗುತ್ತೆ. ಇದನ್ನು ಫ್ರಿಜ್ನಲ್ಲಿ ಇಡಬೇಕು ಅಂತ ಏನೂ ಇಲ್ಲ, ಅದು ಹಾಗೇ ಸೆಟ್ಟಾಗೋಗುತ್ತೆ. ಬಟ್ ಟೈಮ್ ಹಿಡಿಯುತ್ತೆ. ಅಂದರೆ ನಾವು ಫ್ರಿಜ್ನಲ್ಲಿ ಇಟ್ಟರೆ, ಅಂದರೆ ಬಿಸಿಯೆಲ್ಲ ಹೋದ್ಮೇಲೆ ಫ್ರಿಜ್ನಲ್ಲಿ ಇಟ್ಟರೆ ಒಂದು 25ರಿಂದ 30 ನಿಮಿಷದಲ್ಲಿ ಸೆಟ್ ಆಗುತ್ತೆ. ನಾವು ಹಾಗೆ ಹೊರಗಡೆ ಇಟ್ಟರೆ ಒಂದು 45 ನಿಮಿಷ ಆದರೂ ಟೈಮ್ ಬೇಕಾಗುತ್ತೆ. ಮತ್ತು ನೀವು ಇದೇ ಟೈಮ್ನಲ್ಲೇ ಯಾವ ಶೇಪಿಗೆ ಬೇಕೋ ಆ ಶೇಪ್ನಲ್ಲಿ ಜೆಲ್ಲಿನ ಮಾಡ್ಕೋಬೇಕಾಗುತ್ತೆ, ಅಂದರೆ ಆಗಿಟ್ಕೋಬೇಕಾಗುತ್ತೆ. ಅಂದರೆ ಬಾಕ್ಸ್ನಲ್ಲಿ, ಇಲ್ಲಾಂದರೆ ತಟ್ಟೆಲಾದರೂ ಸರಿ, ಇಲ್ಲ ಯಾವುದೇ ರೀತಿಯಾದಂಥ ಬೇರೆ ಬೇರೆ ರಬ್ಬರ್ ಮೌಲ್ಡ್ ಇರುತ್ತಲ್ಲ ಅದರಲ್ಲಿ ಹಾಕ್ಕೊಂಡ್ರೂ ಸರಿ. ಒಂದ್ಸಲಿ ಗಟ್ಟಿಯಾದರೆ ಮತ್ತೆ ಆ ಶೇಪ್ನಲ್ಲಿ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ, ಆಲ್ರೆಡಿ jelly ಫಾರ್ಮ್ ಆಗಿ ಹೋಗ್ಬಿಟ್ಟಿರುತ್ತೆ. ನೋಡಿ, ಇವಾಗ ನಾನು ಒಂದು ರಬ್ಬರ್ ಮೋಲ್ಡ್ಗೆ ಇದನ್ನು ಹಾಕ್ಕೊತಾ ಇದ್ದೀನಿ. ನೀವು ಎಷ್ಟು ತೆಳು ಲೇಯರ್ನಲ್ಲಿ ಹಾಕೊತೀರೋ ಅಷ್ಟು ಬೇಗ jelly ಫಾರ್ಮ್ ಆಗುತ್ತೆ. ಸ್ವಲ್ಪ ದಪ್ಪ ಲೇಯರ್ನಿಂದ ಹಾಕಿದ್ರೂ ಸಹ ಸ್ವಲ್ಪ ಟೈಮ್ ಜಾಸ್ತಿನೇ ಹಿಡಿಯುತ್ತೆ ಸೆಟ್ ಆಗೋದಕ್ಕೆ. ನಾನು ಅದಕ್ಕೆ ತೆಳು ಲೇಯರ್ನಲ್ಲಿ ಮಾಡ್ಕೊತಾ ಇದ್ದೀನಿ. ಬಿಸಿಯೆಲ್ಲ ತಣ್ಣಗಾದ್ಮೇಲೆ ಫ್ರಿಜ್ಜಿನಲ್ಲಿ ಇಟ್ಟರೆ ಒಂದು 15ರಿಂದ 20 ನಿಮಿಷದಲ್ಲಿ jelly ರೆಡಿ ಆಗಿಬಿಡುತ್ತೆ. ನಾವು ಹೊರಗಡೆಯಿಂದ ಜೆಲ್ಲೀಸ್ನ ತರೋದಕ್ಕಿಂತ ನಾವು ಮನೆಯಲ್ಲೇ ಜೆಲ್ಲೀಸ್ನ ಮಾಡಿಕೊಟ್ರೆ ತುಂಬಾ ಬೆಸ್ಟು. ನೀವು ಐಸ್ ಸ್ಟ್ರೈನಲ್ಲಿ ಕೂಡ ಹಾಕೋಬೋದು, ಅದು ಸಣ್ಣ ಸಣ್ಣದಾಗಿ ಇರುತ್ತೆ, ಮಕ್ಕಳಿಗೆ ಕೊಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಒಮ್ಮೆ ದೊಡ್ಡ ದೊಡ್ಡ ಜೆಲ್ಲೀಸ್ನ ಕೊಟ್ಟರೆ ಅವರು ಇನ್ನೂ ಬೇಕು ಬೇಕು ಅಂತಾರೆ. ಸಣ್ಣ ಸಣ್ಣದು ಕೊಟ್ಟರೆ ಬೆಸ್ಟ್ ಅಂದ್ಕೊತೀನಿ. ಜಸ್ಟ್ ಒಂದು 20 ನಿಮಿಷದಲ್ಲಿ jelly ಸೆಟ್ ಆಗಿಬಿಡುತ್ತೆ. ನಾವು ತೆಳು ಲೇಯರ್ ಹಾಕೋದ್ರಿಂದ ಬೇಗನೆ ಸೆಟ್ ಆಗುತ್ತೆ. ನಾನೇನಾದರೂ ಮಾಡಿದ ಬೌಲ್ನಲ್ಲೇ ಹಾಗೆ ಬಿಟ್ಟಿದ್ರೆ ಅಂದರೆ ಸ್ವಲ್ಪ ಟೈಮ್ ಹಿಡಿತಿತ್ತು, ಒಂದೇ ಸಲ ಸೆಟ್ ಆಗೋದಕ್ಕೆ ಟೈಮ್ ಹಿಡಿಯುತ್ತೆ. ನೀವಿಲ್ಲಿ ನೋಡ್ತಿರ್ಬೋದು ಎಷ್ಟು ಅಮೇಝಿಂಗ್ ಆಗಿ jelly ಫಾರ್ಮ್ ಆಗಿಬಿಡುತ್ತೆ ಅಂತ. ಹಾಗೆ ಟೇಸ್ಟು ಕೂಡ ಅಷ್ಟೇ ಸಖತ್ತಾಗಿರುತ್ತೆ. ಇನ್ನೂ ಬೇರೆ ಬೇರೆ ಫ್ಲೇವರ್ನಲ್ಲಿ ಕೂಡ ಸಿಗುತ್ತೆ, ಅಂದರೆ ಮ್ಯಾಂಗೋ ಫ್ಲೇವರ್ನಲ್ಲೂ ಕೂಡ ಸಿಗುತ್ತೆ. ನಿಮಗೆ ಯಾವುದು ಇಷ್ಟನೋ ಅದನ್ನು ತೊಗೊಂಡು ಮಾಡ್ಬೋದು. ನೀವು ಕೂಡ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಮಾಡೋಕ್ಕಿಂತ ಮುಂಚೆ ನನಗೂ ಒಂದು ಥಾಟ್ ಬಂದಿತ್ತು. ಅದೇನಪ್ಪ ಅಂದರೆ ಮಕ್ಕಳಿಗೆಲ್ಲ ಜೆಲ್ಲೀಸು ಚಾಕ್ಲೇಟ್ಸು ಎಲ್ಲ ಕೊಡ್ತೀವಲ್ವ, ಅದು ಸೇಫಾ ಅದು ಇಲ್ವಾ ಅಂತ ಹೇಳಿ. ಜೆಲ್ಲೀಸ್ ಕೂಡ ಚಾಕ್ಲೇಟ್ಸ್ ಥರನೇ ಜೆಮ್ಸ್ ಥರನೇ ಕಡಿಮೆ ಅಮೌಂಟ್ನಲ್ಲಿ ಕೊಟ್ಟರೆ ಒಳ್ಳೆಯದು. ಕಡಿಮೆ ಅಮೌಂಟ್ನಲ್ಲಿ ಕೊಟ್ಟರೆ ಒಳ್ಳೆಯದು ಮಕ್ಕಳಿಗೆ. ಜಾಸ್ತಿ ಕೊಡೋದಕ್ಕೆ ಹೋಗೋದೇ ಬೇಡ, ಏಕೆಂದರೆ ಮಕ್ಕಳಿಗೆ ಉಳ್ಕಲಾಗೋ ಚಾನ್ಸಸ್ ಇರುತ್ತೆ. ಅಂದರೆ ಒಂದು ದಿನಕ್ಕೆ ಇಷ್ಟು ಅಂತ ಫಿಕ್ಸ್ ಮಾಡಿ ಕೊಟ್ಟರೆ ಒಳ್ಳೆಯದು.
ಸ್ವೀಟ್ಸ್ ಆಗಲಿ ಜೆಲ್ಲೀಸ್ ಆಗಲಿ ಮಕ್ಕಳಿಗೆ ಫೇವ್ರೇಟ್ ಆಗಿರೋದ್ರಿಂದ ಸ್ವಲ್ಪ ಸ್ವಲ್ಪನೇ ಕೊಟ್ಟರೆ ತುಂಬ ಒಳ್ಳೆಯದು. ನೋಡಿದ್ರಲ್ಲ ಫ್ರೆಂಡ್ಸ್, ಜೆಲ್ಲೀಸ್ ಮನೇಲಿ ಹೇಗೆ ಮಾಡೋದು ಅಂತ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಮರೀದಂಗೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಹೊಸ ರೆಸಿಪಿಯೊಂದಿಗೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.